ನಾಗಾವಿನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಚಿತ್ತಾಪುರ ತಾಲೂಕಿನ ಮತಕ್ಷೇತ್ರದ ಶಹಬಾದ್ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತ ಮುತ್ಗಾ ಗ್ರಾಮದಲ್ಲಿ ಏನು ಕತ್ತಲೆಯಲ್ಲಿ ಕೈಲಿ ಆಲಾರದಂತ ಹೇಡಿಗಳು ಇವತ್ತು ಅಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿ ವಿಕೃತಿಯನ್ನ ಮೆರೆದಿದ್ದಾರೆ.
ನಾನು ಅನ್ನಪೂರ್ಣ. ಶಹಾಬಾದ್ ತಾಲೂಕಿನ ಮುತ್ತಗ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಮೂರ್ತಿಯನ್ನು ಕಿಡಿಗೇಡಿಗಳು ವಿರೂಪಗೊಳಿಸಿರುವ ಘಟನೆ ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ಘಟನೆಗೆ ಎರಡು ದಿನವಾದರೂ ಆರೋಪಿಗಳನ್ನು ಪತ್ತೆ ಹಚ್ಚಲು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಕೋಲಿ ಸಮಾಜದ ಮುಖಂಡರು ಹಾಗೂ ಗ್ರಾಮಸ್ಥರು ರಾವೂರು ಗ್ರಾಮದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ತಡೆ ಪ್ರತಿಭಟನೆ ನಡೆಸಿದರು.
ಅದನ್ನ ಖಂಡಿಸಿ ಇವತ್ತು ಕಲಬುರಗಿ ಜಿಲ್ಲೆಯಾದ್ಯಂತ ಬೃಹತ್ ಪ್ರಮಾಣದ ಹೋರಾಟ ಇವತ್ತು ಕಲಬುರಗಿಯಲ್ಲಿ ಬೆಂಕಿ ಹತ್ತಿ ಉರಿಯುವಂತ ಹೋರಾಟ ಮಾಡ್ತಾ ಇದ್ದಾರೆ.
ಪ್ರತಿಭಟನಾಕಾರರು ಮೂರ್ತಿಗೆ ಅವಮಾನ ಮಾಡಿದ ಕಿಡಿಗೇಡಿಗಳನ್ನು ಆದಷ್ಟು ಬೇಗ ಬಂಧಿಸಿ ಉಗ್ರ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿದರು.
ಇವತ್ತು ಈ ಹೋರಾಟದಲ್ಲಿ ಎಲ್ಲಾ ಸಮಾಜದವರು, ಲಿಂಗಾಯತ ಸಮಾಜ ಇದ್ದಾರೆ, ಎಷ್ಟು ಜನ ದಲಿತ ಸಮಾಜದವರು ಇದ್ದಾರೆ, ಎಲ್ಲರೂ ಕೂಡ ನಮ್ಮ ಜೊತೆ ಭಾಗಿಯಾಗಿ ಇವತ್ತು ರಾವೂರು ಇವತ್ತೇನು ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ರಾವೂರ್ ಗ್ರಾಮದಲ್ಲಿ ಬಹಳ ಒಂದು ಒಳ್ಳೆ ಬೃಹತ್ ಪ್ರಮಾಣದ ಹೋರಾಟ ಇವತ್ತು ರಾವೂರ್ ಗ್ರಾಮದ ಕೋಲಿ ಸಮಾಜದವರು, ರಾವೂರ್ ಸುತ್ತಮುತ್ತಲಿನ ಗ್ರಾಮದ ಕೋಲಿ ಸಮಾಜದವರು ಸೇರಿ ಇವತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಸಂಖ್ಯೆಯಲ್ಲಿ ಇವತ್ತು ಇಲ್ಲಿ ಸೇರಿ ಹೋರಾಟವನ್ನ ಮಾಡಿದ್ದೇವೆ.
ಪ್ರತಿಭಟನೆಯಿಂದ ಕೆಲಕಾಲ ವಾಹನ ಸಂಚಾರ ಸ್ಥಗಿತಗೊಂಡಿತು. ಪ್ರತಿಭಟನೆ ಉದ್ದೇಶಿಸಿ ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಜಮಾದಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೃಷ್ಣ ಬೊಮ್ಮಣ್ಣ, ಶಿವಕುಮಾರ್ ತಳವಾರ್, ದೇವೇಂದ್ರ ತಳವಾರ್, ಗುರುನಾಥ್ ಗುದ್ದಲ್, ತಿಪ್ಪಣ್ಣ ವಗ್ಗರ್, ಗುರು ಗುತ್ತೇದಾರ್, ಹನುಮಂತ ವನಗೇರಿ, ಮಹಾಂತೇಶ್ ಕಿರಣಗಿ, ರವಿ ಬೊಮ್ಮಣ್, ಸಂಜು ಮಾವನೂರ್, ಹನುಮಂತ ಸಂಕನೂರ್, ಕರಣ್ ಹಲ್ಲೂರ್, ಮಲ್ಲಿಕಾರ್ಜುನ್ ಅಲ್ಲೂರ್ಕರ್, ಸಾಹೇಬ್ಗೌಡ ತುಮಕೂರು, ಪ್ರಭು ಹಲ್ಕಟ್ಟಿ, ರಾಜು ಹೋಳಿಕಟ್ಟಿ, ಅಂಬಣ್ಣ ಹೋಳಿಕಟ್ಟಿ ಸೇರಿದಂತೆ ಅನೇಕರು ಇದ್ದರು.
ಈ ಕೂಡಲೇ ಯಾರು ಆ ಒಂದು ಕಿಡಿಗೇಡಿಗಳಿದ್ದಾರೆ ಅವರನ್ನ ಕೂಡಲೇ ಬಂಧಿಸಬೇಕು. ಇಲ್ಲದೆ ಹೋದ್ರೆ ಇವತ್ತು ರಾವೂರಿಂದ ಅವರಿಗೆ ಸರ್ಕಾರಕ್ಕೆ ಮೆಸೇಜ್ ಮುಟ್ಟಿಸ್ತಾ ಇದ್ದೇವೆ.
ವರದಿ ಅನಂತನಾಥ್ ದೇಶಪಾಂಡೆ, ಚಿತ್ತಾಪುರ.
ಇವತ್ತು ರಾವೂರಿನಲ್ಲಿ ನಿಂತು ನಾವು ಹೇಳ್ತಾ ಇದ್ದೇವೆ, ಕಲಬುರಗಿ ಇವತ್ತು ಬಂದ್ ಮಾಡುವಂತ ಕರೆ ಕೊಡ್ತೇವೆ. ಕಲಬುರಗಿಯಲ್ಲಿ ಕೂಡ ಬೆಂಕಿ ಹತ್ತಿ ಉರಿತದಂತೆ ಈ ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೇವೆ. ಕೋಲಿ ಸಮಾಜಕ್ಕೆ ಕೆಣಕಬೇಡ್ರಿ. ಕೋಲಿ ಸಮಾಜಕ್ಕೆ ನೀವು ಕೆಣಕಲಕ್ಕೆ ಧೈರ್ಯ ಇತ್ತು ಅಂದ್ರೆ ಇವತ್ತು ಮುಂದೆ ಬನ್ನಿ. ನಿಮ್ಮ ಧೈರ್ಯ ಎಷ್ಟರ ನೋಡ್ತೀವಿ ನಾವು, ಮುಂದೆ ಬಂದು ತೋರ್ಸ್ರಿ. ಅದು ಬಿಟ್ಟು ಯಾವುದೋ ಒಂದು ಜನರ ಗುಂಪಿನಲ್ಲಿ ಇವತ್ತು ಯಾದಗಿರಿಯಲ್ಲಿ ಮೊನ್ನೆ ನಡೆದಂತ ಒಂದು ಹೋರಾಟ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಏನು ರಾವೂರ್ ಯಾದಗಿರಿಯಲ್ಲಿ ಹೋರಾಟ ಮಾಡಿದಂತ ಜಾತಿಯ ಸಚಿವರುಗಳು ಅವರ ಹಿಂದೆ ಕುತಂತ್ರ ಮಾಡ್ತಾ ಇದ್ದಾರೆ, ಅವರನ್ನ ಎಬ್ಬಿಸಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಈ ಕೃತ್ಯಗಳ ಹಿಂದೆ ಇವತ್ತು ಸಚಿವರ ಕೆಲವು ಸಚಿವರ ಕೈವಾಡವಿದೆ. ಇವತ್ತೇನು ಯಾದಗಿರಿಯಲ್ಲಿ ನಿಶರಣ ಅಂಬಿಗರ ಚೌಡಯ್ಯನವರಿಗೆ ಅವಹೇಳನವಾಗಿ ಮಾತನಾಡೋದನ್ನು ನೋಡಿದ್ರೆ, ಇವತ್ತು ಚಿತ್ತಾಪುರ್ನಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ಏನು ಮುತ್ತಿಗೆ ಗ್ರಾಮದಲ್ಲಿ ಹಾನಿ ಮಾಡೋದನ್ನು ನೋಡಿದ್ರೆ ಇದರ ಹಿಂದೆ ಕಾಣದ ಕೈಗಳಿವೆ. ಇವತ್ತು ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಇದರ ಹಿಂದೆ ಯಾರ್ಯಾರಿದ್ದಾರೆ ಎಲ್ಲ ತನಿಖೆ ಆಗಬೇಕು. ಇವತ್ತು ಕಾಟಾಚಾರಕ್ಕೆ ಕೇವಲ ಯಾರಿಗೇನೋ ಒಬ್ಬರಿಗೆ ಮಾನಸಿಕ ಅಸ್ವಸ್ಥತೆಗೆ ತಂದು ಮುಂದಿಡೋದು, ಇಲ್ಲಾಂದ್ರೆ ಯಾರೇ ಪಾಕಿಟ್ ಪ್ಲೇಯರ್ಗಳು ಕಿಶ ಹೊಡೆದು ಜೈಲಿಗೆ ಹೋಗ್ತಿರ್ತಾವ ದಿನ ಅಂತವ್ರಿಗೆ ತಂದು ತೋರಿಸಿದ್ರೆ ಇದು ಈ ಸಮಾಜ ಸಹಿಸಲ್ಲ. ಇವತ್ತು ಸಂಪೂರ್ಣವಾದ ತನಿಖೆ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕಂತ ಹೇಳಿ ಇವತ್ತು ರಾವೂರು ಗ್ರಾಮದಲ್ಲಿ ಇವತ್ತು ರಸ್ತಾ ರೋಕೋ ಮಾಡಿ ಇವತ್ತು ಟೈರ್ಗೆ ಬೆಂಕಿ ಹಚ್ಚಿ ನಾವು ಮನವಿ ಪತ್ರವನ್ನ ಕೊಟ್ಟಿದ್ದೇವೆ. ಒಂದು ವೇಳೆ ಇದು ವಿಳಂಬ ಆಗ್ತಾ ಹೋದ್ರೆ ಇವತ್ತು ಕಲಬುರಗಿ, ಯಾದಗಿರಿ, ಈ ರಾಜ್ಯದಲ್ಲಿರುವಂತ ಎಲ್ಲಾ ಜಿಲ್ಲೆಗಳಲ್ಲಿ ಇವತ್ತು ಬಂದ್ ಕರೆ ಕೊಡ್ಬೇಕಾಗ್ತಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಜಮಾದಾರ್, ರಾಜ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿ.
ಈಗ ಅದೇ ಅದೇ ರಿಪೀಟ್. ಏನಿಲ್ಲ, ಈಗ ಅದೇ.